Hey guys, welcome back. ನಾನು ನಿಮ್ಮ ಪ್ರೀತಿ Kavyaputtaswamy. ಸೊ ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವಾಗ ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋನ ಆನ್ ಮಾಡಿದೆ. ಸೊ ಆಲ್ರೆಡಿ ಟೈಮ್ ಬಂದು 3 o'clock ಆಗಿದೆ. ಸೊ ಹಿಂದೆಗಡೆ ಅವರು ಕೋರಸ್ ಕೊಡ್ತಿದ್ದಾರೆ. ಇವಾಗ ಫುಲ್ ಮಾತು ಕಲಿಸ್ಬಿಟ್ಟು ಅವ್ನು ಕೇಳೋ ಕ್ವಶನ್ಸಿಗೆ ನನ್ನ ಕೈಲಿ ಆನ್ಸರ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಸೊ ಏನು ಹೇಳ್ತಾ ಇದ್ದೆ? ಹಾಂ, 3 o'clock ಆಗಿದೆ. ಸೊ ಊಟ ಎಲ್ಲ ಆಯಿತು. ಇವಾಗ ತಿಳಿ ಸಾಂಬಾರು ಮಾತ್ರ ಅನ್ನ ಮಾಡಿದ್ವಿ. ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ನಾನು, ಪಾಪ, ಒಬ್ಬಿಯವ್ರು ಮೂರು ಜನ ಹೊರಗಡೆ ಹೋಗಿ ಬಂದ್ವಿ. ಸೊ ಅಡುಗೆ ಮಾಡಿ ಊಟ ಮಾಡಿ ಇವಾಗ ಟೈಮ್ ಆಯಿತು ಅಂತ ವಿಡಿಯೋ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಇವಾಗ ಬಂದು ಸೋಮವಾರ, ಮಹಾಲಯ ಅಮಾವಾಸ್ಯೆಗಿನ್ನ 2 ಡೇಸ್ ಇದೆ. ಸೊ ಊರಿಗೆ ಹೋಗಬೇಕು. ಯಾವತ್ತು? ಬುಧವಾರ ಬೆಳಗ್ಗೆ ಹೋಗ್ತೀವಿ ಊರಿಗೆ. ಸೊ ಎಲ್ಲನ ತೋರಿಸ್ತೀನಿ. ಸಾಧ್ಯ ಆದಷ್ಟು ನನ್ನ ಈವ್ನಿಂಗ್ ರೊಟೀನ್ ಯಾವ ಥರ ಇರುತ್ತೆ ಅಂತ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ವ್ಲಾಗ್ ಹೇಗೆ ಹೋಗುತ್ತೆ ಏನಂತ ಸೀರಿಯಸ್ಲಿ ಗೊತ್ತಿಲ್ಲ. So I am try my level best. So video ಮಾಡಿ ಎಲ್ಲನೂ ತೋರಿಸ್ತೀನಿ, ನಾನು ಯಾವ ಥರ ನನ್ನ ರೊಟೀನ್ ಇರುತ್ತೆ ಅಂತ. ಸೊ ಸದ್ಯಕ್ಕೆ 3 o'clock ಆಗಿದೆ. ಇನ್ನೂ 1 ಅವರ್ವರೆಗೂ ಸ್ವಲ್ಪ ರೆಸ್ಟ್ ಮಾಡಿ, ಸೊ ಆಮೇಲೆ ಅವನ್ನ ಕೆಳಗಡೆ ಇಲ್ಲೇ ನಮ್ಮ ಕಮ್ಯುನಿಟಿಲಿ ವಾಕ್ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿ ಮಕ್ಳು ಇರ್ತಾರೆ, ಆಟ ಆಡ್ತಾನೆ. ಆಟ ಆಡ್ಸ್ಕೊಂಡು ಒಂದು 6 o'clock ಹಂಗೆ ಕರ್ಕೊಂಬಂದು ಹಾಲು ಕೊಟ್ಟು, ಸೊ ಆಮೇಲೆ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಸದ್ಯಕ್ಕೆ ಈಗ ರೆಸ್ಟ್ ಮಾಡಬೇಕು. ಸೊ ಆ ಗ್ಯಾಪಲ್ಲಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಹಳೆ ವಿಡಿಯೋಗಳನ್ನ ನೋಡಿ. ಸೊ ಒಂದಲ್ಲ ಎರಡಲ್ಲ, ಒಂದು ಮೂರ್ನಾಲ್ಕು ವಿಡಿಯೋ ನೋಡಿ. ಸೊ ನಿಮ್ಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಪಾಪು ಬೆಳಗ್ಗೆಯಿಂದ ಸರಿಯಾಗಿ ಮಲಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಸ್ವಲ್ಪ ಮಲಗಿಸ್ದೆ. ಅವ್ನು ಮಲ್ಕೊಂಡ, ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಸೊ 5:30 ಅಷ್ಟರಲ್ಲಿ ಎದ್ದು ಅಬ್ಬಿಯವರು ಹೊಟ್ಟೆ ಹಸಿತಿದೆ, ಚುರ್ಮುರಿ ಏನಾದರೂ ಮಾಡಿಕೊಡು ಅಂತ ಕೇಳಿದ್ರು. ಸೊ ಮೊನ್ನೆ ನಾವು ಈ ನಮ್ಮ ಮನೆ ಗ್ರಾಸರೀಸ್ ಎಲ್ಲ ಖಾಲಿಯಾಗಿ ತರಕ್ಕೆ ಅಂತ ಮೆಟ್ರೋಗೆ ಹೋಗಿದ್ವಿ. ಸೊ ಆವಾಗ ನಾನು ಬರ್ತಾ ಕಡಲೆಪುರಿನೂ ತೊಗೊಂಬಂದಿದ್ದೆ. ಸೊ ಅದಕ್ಕೆ ಚುರ್ಮುರಿ ಮಾಡಿಕೊಡು ಅಂತ ಕೇಳಿದ್ರು. ಸರಿ ಆಯಿತು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಸೊ ನಾನಿಲ್ಲಿ ಎರಡು ಥರ ಚುರ್ಮುರಿನ ಮಾಡ್ತೀನಿ. ಒಂದೇನಂದರೆ ಮಂಡಕ್ಕಿನ ಒಗ್ಗರಣೆ ಮಾಡಿ ನೆಕ್ಸ್ಟು ಅದಕ್ಕೆ ಏನಿದೆ ವೆಜಿಟೇಬಲ್ಸ್ ಏನು ಕಟ್ ಮಾಡಿರ್ತೀವಿ ಅದನ್ನು ಹಾಕೊಂಡು ತಿನ್ನೋದು. ಅದು ನನ್ನ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಅದಕ್ಕೆ ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ನಮಗೆ ಬೇಕಾದಷ್ಟನ್ನ ಯೂಸ್ ಮಾಡಿಕೊಂಡು ಇನ್ನು ಮಿಕ್ಕಿದ್ನ ಫ್ಯೂಚರ್ಗೂ ಕೂಡ ಎತ್ತಿಟ್ಕೋಬೋದು. ಸೊ ಇನ್ನೊಂದು ಥರ ಅಂದರೆ ಡೈರೆಕ್ಟ್ ಈ ಥರ ಮಾಡೋದು. ಸೊ ಸೀರಿಯಸ್ಲಿ ಅದು ಹೆಂಗೆ ಅಂಗಡಿ ಕಡೆ ಮಾಡ್ತಾರೋ ಗೊತ್ತಿಲ್ಲ. ಸೊ ಆ ಥರ ಅಂತೂ ಟೇಸ್ಟ್ ಇರಲಿಲ್ಲ, ಬಟ್ ಓಕೆ ತಿನ್ಬೋದಿತ್ತು. ಸೊ ಹಾಗೆ ಕಾಫಿನೂ ಕೂಡ ಮಾಡಿದೆ. ಪಾಪುನ ಎಬ್ಬಿಸಿ ಎಲ್ಲರೂ ಕೂಡ ಕಾಫಿ ಮತ್ತು ಚುರ್ಮುರಿ ಎಲ್ಲ ತಿಂದು ಇವಾಗ ವಾಕ್ ಮಾಡ್ಕೊಬರೋಣ ಅಂತ ಕೆಳಗಡೆ ಹೋಗ್ತಿದ್ದೀವಿ.
ಹಾಯ್ ಪರ್ಮಿತ್, ಹಾಯ್.
ಸೊ ಸ್ವಲ್ಪ ಹೊತ್ತು ಮಲಗಿದ್ದು ಮತ್ತೆ ಎದ್ದು ಆ ಕೆಲಸ ಎಲ್ಲ ಮಾಡಿ ನಂಗೆ ಸೀರಿಯಸ್ಲಿ ಸಂಜೆ ಟೈಮ್ ಒಂಥರ ಅದು ಅಭ್ಯಾಸ ಆಗ್ಬಿಟ್ಟಿದೆ.
ಸಂಜೆ ಆಯಿತು ಅಂದರೆ ಒಂದು ರೌಂಡ್ ಹೋಗಿ ಪಾಪು ಕರ್ಕೊಂಡು ನಾನು 1 ಅವರ್ ಸುಮ್ಮನೆ ಒಂಥರ ಫ್ರೆಶ್ ಆಗಿ ಗಾಳಿ ತಗೊಂಡು ಆರಾಮಾಗಿದ್ದು ಬರೋ ಥರ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಮನೇಲಿದ್ರೆ ಏನೋ ಒಂಥರ ಮತ್ತೆ ಕೆಳಗೆ ಹೋಗೋಕೆ ಆಗಲ್ಲ, ಅಡುಗೆ ಅಂತೆ ಅದು ಇದು ಕೆಲಸ ಅಂತ. ಸೊ ಇಲ್ಲ ಇಲ್ಲ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಭಿಯವ್ರನ್ನೂ ಕರ್ಕೊಂಡು ಹೋಗ್ತಿದ್ದೀನಿ. ಯೂಶ್ವಲಿ ನಾನು ಪಾಪು ಇಬ್ಬರೇ ಹೋಗೋದು ಸಂಜೆ ಟೈಮು. ಸೊ ಅವರು ಇದ್ರಲ್ಲ, ಬಾ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಇದು ನಮ್ಮ ಕಮ್ಯುನಿಟಿನಲ್ಲಿ ಹೆಂಗಿದೆ ಅಂದರೆ ಸುತ್ತ ಬಿಲ್ಡಿಂಗ್ಸ್ ಇದೆ, ಸುತ್ತ ಅಪಾರ್ಟ್ಮೆಂಟ್ ಇದೆ, ಮಧ್ಯ ಸ್ಪೇಸ್ ಇದೆ. ಸೊ ಸ್ಪೇಸಲ್ಲಿ ಧ್ಯಾನ ಮಾಡೋರು ಮಾಡ್ತಾರೆ, ಯೋಗ ಮಾಡೋರು, ಮತ್ತೆ ಅಲ್ಲೇ ಪೂಲ್ ಇದೆ, ಮತ್ತೆ ಇನ್ನೊಂದು ಜಿಮ್ ಇದೆ, ಮತ್ತೆ ಪಾರ್ಟಿ ಹಾಲ್ ಕೂಡ ಎಲ್ಲ ಇದೆ. ಸೊ ಇದೊಂದು ತುಂಬಾ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ಸಂಜೆ ಆಯ್ತಂದ್ರೆ ಪಾಪು ಕರ್ಕೊಂಬರ್ತೀವಿ, ತುಂಬಾ ಜನ ಮಕ್ಕಳು ಆಟ ಆಡ್ತಿರ್ತಾರೆ. ಸೊ ಇವನು ಹಂಗೆ ಎಲ್ಲಾರ್ನು ಅಜ್ಜಿದಿರ್ನ ಮಾತಾಡ್ಸ್ಕೊಂಡು ಎಲ್ಲ ಸಖತ್ತಾಗಿ ಆಡ್ತಿರ್ತಾನೆ. ಸೊ ಆಲ್ಮೋಸ್ಟ್ ಅವನು ಎಷ್ಟೊಂದ್ ಜನಕ್ಕೆ ಗೊತ್ತಿದ್ದಾನೆ, ಅಲ್ಲಿ ಎಷ್ಟೊಂದ್ ಜನ ಮಾತಾಡ್ಸ್ತಾರೆ ಅವನನ್ನ, ಎಷ್ಟ್ ಚೆನ್ನಾಗಿ ಮಾತಾಡ್ಸ್ತಾನೆ ಹೋಗಿ ಅವರನ್ನ ಅಜ್ಜಿ ಅಂತ ಅವ್ವ ಅಂತಾನೆ. ಸೊ ಚೆನ್ನಾಗ್ ಮಾತಾಡ್ತಾನೆ. ಸೊ ಅವನು ಅಲ್ಲೇ ಪೂಲ್ ಇತ್ತಲ್ಲ, ನೀವು ತೋರ್ಸು ನೀವು ತೋರ್ಸು ಅಂತ ಕೇಳ್ತಿದ್ದ ಅವರ ಪಪ್ಪಾಗೆ. ಅವರು ತೋರಿಸ್ತಾ ಇದ್ರು ಪೂಲ್ನ. ನನ್ಗೆ ಸೀರಿಯಸ್ಲಿ ಅದು ಮಧ್ಯ ಮಕ್ಳೆಲ್ಲ ಹೋಗ್ಬಿಡ್ತಾರೆ ಅಂತ ಒಂದು ಗೋಡೆ ತರ ಕಟ್ಬಿಟ್ಟಿದ್ದಾರೆ ತುಂಬಾ ಎತ್ತರವಾಗಿ. ಸೊ ನನಗೆ ಎತ್ತಿ ಎಲ್ಲ ತೋರ್ಸಕ್ ಕಷ್ಟ ಆಗುತ್ತೆ. ಡೈಲಿ ಹೋದಾಗ್ಲೂ ಕೇಳ್ತಾನೆ, ಅಮ್ಮ ನೀವು ತೋರ್ಸಿ ನೀವು ತೋರ್ಸಿ ಅಂತ. ಅವ್ರ ಅಪ್ಪ ಅಭ್ಯಾಸ ಮಾಡ್ಬಿಟ್ಟಿದ್ದಾರೆ. ಸೊ ಇವಾಗ ನನ್ ಕೇಳ್ತಾನೆ ತೋರ್ಸಿ ತೋರ್ಸಿ ಅಂತ. ಸೊ ಅಲ್ಲೆಲ್ಲ ತೋರ್ಸ್ಕೊಂಡು ಸ್ವಲ್ಪ ಒಂದ್ ರೌಂಡ್ ವಾಕ್ ಎಲ್ಲ ಮಾಡಿ ಬಂದ್ಮೇಲೆ ಸೊ ಪಾಪುಗೆ ಡೈಪರ್ ಖಾಲಿ ಆಗಿತ್ತು. ಸೊ ಸಡನ್ ಆಗಿ ಪ್ಲಾನ್ ಫಿಕ್ಸ್ ಆಯ್ತು, ಇಲ್ಲ ನಾಳೆ ಊರಿಗೆ ಹೋಗ್ಬೇಕು ಅಂತ. ಸೊ ಡೈಪರ್ ಖಾಲಿ ಆಗಿತ್ತು, ಡೈಪರ್ ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಹಂಗೆ ಒಂದ್ ರೌಂಡ್ ಗಾಡೀಲಿ ಹೋದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋದ್ವಿ. ಸೊ ನೈಟ್ ಹೊತ್ತೇ ಜೀವನ ದುನಿಯಾ ಚಂದ ಅಂತ ಅನ್ನಿಸುತ್ತೆ ನೋಡಿ, ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಂತ ಸುತ್ತ. ಅದೇ ಬೆಳಗ್ಗೆ ಹೊತ್ತು ವಿಡಿಯೋ ಮಾಡಿದ್ರೆ ಅಷ್ಟೇ ಅನ್ಸೋದೇ ಇಲ್ಲ, ಇತ್ತ ಅಂತಾನೆ ಅನ್ಸಲ್ಲ ನಾವು ಡೈಲಿ ತಿರ್ಗಾಡೋರಿಗೆ ಅಲ್ಲಿ. ಬಟ್ ನೈಟ್ ಹೊತ್ತು ತುಂಬಾ ಕಲರ್ಫುಲ್ ಆಗಿ ಕಾಣುತ್ತೆ. ಮೆಟ್ ಪ್ಲೇಸ್ ಅಲ್ಲಿ ಡೈಪರ್ ತಗೊಂಡು ಹಾಗೆ ಕ್ರೀಮ್ ಬೇಕಿತ್ತು ಎಲ್ಲ ತಗೊಂಡ್ ಬಂದ್ವಿ.
ಸೊ ಹೋಗಿದ್ವಿ ಹೊರಗಡೆ, ಪಾಪುಗೆ ಡೈಪರ್ ತೊಗೊಂಡು ಹಂಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ. ಸೊ ನಾನು ಮಲಗಿದ್ದೆ ಅಷ್ಟರಲ್ಲೇ 5:30 ಆಯಿತು. 5:30 ಎದ್ದು ಚುರುಮುರಿ ಮಾಡಿ ತಿಂದು ಕಾಫಿ ಎಲ್ಲ ಕುಡಿದು ಪಾಪು ಎಬ್ಬಿಸಿ ಎಲ್ಲ ಹೋಗೋಷ್ಟರಲ್ಲಿ ಟೈಮ್ ಆಗೇ ಹೋಯಿತು, 6:30 ಆಗೋಯ್ತು ಅರೌಂಡ್. ಸೊ 6:30 ಆಯಿತು ಅಂದ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಹೋಗಿ ನಮ್ಮ ಕಮ್ಯುನಿಟಿಯಲ್ಲಿ ಇನ್ನೂ ತುಂಬ ಜನ ಅಲ್ಲೇ ವಾಕ್ ಮಾಡ್ತಿದ್ದಾರೆ. ಸೊ ಹಂಗೆ ಒಂದು ರೌಂಡ್ ಹೋಗಿ ಮತ್ತು ಪಾಪುಗೆ ಡೈಪರ್ ಖಾಲಿಯಾಗಿತ್ತು ಅಂತ ಡೈಪರ್ ತೊಗೊಂಡು ಜಸ್ಟ್ ಮನೆಗೆ ಬಂದ್ವಿ. ಸೊ ಇವಾಗ ಅಡುಗೆ ಮಾಡಬೇಕು. ಮಧ್ಯಾಹ್ನ ತಿಳಿ ಸಾಂಬಾರು ರೈಸ್ ಮಾಡಿದ್ದೆ, ಇವಾಗ ಏನು ಮಾಡೋದು ಗೊತ್ತಿಲ್ಲ. ಸೊ ಅಭಿಯವ್ರು ಪಲಾವ್ ಮಾಡು ಅಂತ ಹೇಳ್ತಾಯಿದ್ರು. ಸೊ ನೋಡೋಣ, ಮಾಡ್ತೀನಿ. ಸೊ ಪಾಪುಗೆ ಹೊಸ ಬ್ರಷ್ನ ತೊಗೊಟ್ಟೆ. ಚಿಕ್ಕ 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 ತೋರಿಸಿ, ಬ್ರಷ್ ತೋರಿಸಿ. ಯಾರ್ದದು ಚಿನ್ನು?
ಪೊಪೊಟ್ಟು.
ಪಪ್ಪ ತಗೊಡ್ತದು.
ಯಾರ್ದಿದು?
ಪೊನ್ನುದು.
ಪನ್ನುದು. ಹಾಯ್ ಹೇಳು, ಹಾಯ್. ಅಲ್ಲಿ ಯಾರು ಕಾಣಿಸ್ತಿರೋದು ಚಿನ್ನು?
ಬೆಚ್ಚು.
ಬೆಚ್ಚು. ಚಿನ್ನು, ಯಾವ ಥರ ಬ್ರಷ್ ಮಾಡೋದು ತೋರಿಸ್ಬಿಡು. ಹೆಂಗೆ ಹಲ್ಲುಜ್ಜೋದು ಪನ್ವಿತ್? ಹಲ್ಲುಜ್ಜೋದಂಗೆ ಕೈಯಲ್ಲಿ ತೋರಿಸಿ. ಹಲ್ಲುಜ್ಜೋದಂಗೆ ಅದು ಮಾಡಬಾರ್ದು ಥರ ಕೈಯಲ್ಲಿ ತೋರಿಸಿ. ಯಾವ ಥರ ಹಲ್ಲುಜ್ಜೋದು ಪಾಪು? ಅಲ್ಲಿ ಯಾವ ಥರ ಉಜ್ತೀರ ಬಂಗಾರ? ಥೂ, ಹಂಗೆ ಮಾಡಬಾರ್ದು ಪಾಪು.
ಗೊತ್ತು.
ಸೊ ಅವನಿಗೆ ಬ್ರಷ್ಷು ಅಂದರೆ ಊರಿಗೆ ಹೋದಾಗ ಅಲ್ಲೂ ಕೂಡ ಬ್ರಷ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅಲ್ಲಿ ಬ್ರಷ್ಷು ಅಲ್ಲಿಗೊಂದು ತೊಗೊಂಡೆ. ಮತ್ತು ಇಲ್ಲಿ ಆಲ್ರೆಡಿ ಇತ್ತು. ಸೊ ಊರಲ್ಲಿ ಹೋದಾಗ ಬೇಕಾಗುತ್ತೆ, ಅಲ್ಲೇ ಜಾಸ್ತಿ ಇರ್ತಾನೆ. ಸೊ ಹಾಗಾಗಿ ಅಲ್ಲೊಂದು ತೊಗೊಂಡೆ, ಅಲ್ಲಿಗೊಂದು. ಸೊ ಇಲ್ಲಿ ಮತ್ತು ನನ್ನ ಕ್ರೀಮ್ ಖಾಲಿಯಾಗಿತ್ತು, ಕ್ರೀಮ್ ಮತ್ತು ಡೈಪರ್ ಇಷ್ಟು ತೊಗೊಂಡು ಬಂದ್ವಿ. ಸೊ ಇವಾಗ ಡಿನ್ನರ್ ಏನು ಮಾಡೋದು ಗೊತ್ತಿಲ್ಲ. ಸೊ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೋಬೇಕು. ಸೊ ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ಬೇಕಂತ ಡಿಸೈಡ್ ಆಗಿದೆ. ಸೊ ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ತೀನಿ, ನೋಡೋಣ. ಸಾಧ್ಯ ಆದಷ್ಟು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದೇ ಆಗಿರುತ್ತೆ ನಂದು ರೊಟೀನ್. ಏನಂದರೆ ಬರೀ ಇವನ ಜೊತೆ ಆಡೋದ್ರಲ್ಲೇ ಹೋಗ್ಬಿಟ್ಟಿರುತ್ತೆ ನನಗೆ. ಸೊ ಸಂಜೆ ಆಯಿತು ಅಂದರೆ ವಾಕ್ ಕರ್ಕೊಂಡು ಹೋಗು, ಮತ್ತು ಹಾಲು ಕುಡಿಸು, ಮತ್ತು ಅಡುಗೆ ಮಾಡು, ಊಟ ಮಾಡು, ಪಾತ್ರೆ ತೊಳಿ, ಮಲ್ಕೋ, ಇದೇ ಥರ ಆಗಿಬಿಡುತ್ತೆ. ಸೊ ಇವಾಗ ನೋಡೋಣ ಅಡುಗೆ ಏನು ಮಾಡಬೇಕಂತ ಕೇಳಿಕೊಂಡು ಡಿನ್ನರ್ ಪ್ರಿಪೇರ್ ಮಾಡಿಬಿಟ್ಟು ಎಲ್ಲನೂ ಕೆಲಸ ಮುಗಿಸಿ ಮಲ್ಕೋಬೇಕು. Because ಬೆಳಗ್ಗೆ ಬೇಗ ಎದ್ದು ಹೋಗೋಣ ಅಂತ, ಅಂದರೆ ಬಸ್ ಹತ್ತಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಎಲ್ಲ ಹೇಗೆ ಹೇಗೆ ಹೋಗುತ್ತೆ ಅಂತ. ಸದ್ಯಕ್ಕೆ ಇವಾಗ ಡಿನ್ನರ್ ಮಾಡ್ತೀನಿ.
ನಾನು ವ್ಲಾಗಲ್ಲಿ ಮಾತಾಡಿ ಮುಗಿಸೋಷ್ಟರಲ್ಲಿ ಅಭಿಯವ್ರು ಬಂದರು, ಇಲ್ಲ ಪಲಾವ್ ಮಾಡು ಅಂತ ಹೇಳಿದ್ರು. ಸೊ ನಾನು ಹೇಗೋ ಊರಿಗೆ ಹೋಗ್ತಿದ್ದೀನಿ, ಯಾವುದೇ ಸ್ಟಾಕ್ ಕೂಡ ಉಳ್ಸೋಂಗಿಲ್ಲ, ಇಲ್ಲ ಅಂದರೆ ಸುಮ್ಮನೆ ಹಾಳಾಗುತ್ತೆ. ನಾನು ಹೋದರೆ ಒಂದು 4 to 5 days ಆಗುತ್ತೆ ಬರೋಷ್ಟರಲ್ಲಿ ಅಂತ ಹೇಳಿ ಸೊ ವೆಜಿಟೇಬಲ್ ಪಲಾವ್ನೇ ಮಾಡ್ತೀನಿ, ವೆಜಿಟೇಬಲ್ಸ್ ಎಲ್ಲ ಇದೆ ಅಂತ ಡಿಸೈಡ್ ಮಾಡಿಕೊಂಡು ಮಾಡ್ತಿದ್ದೆ. ನಾನು ಮಧ್ಯಾಹ್ನದಿಂದನೂ ಕೂಡ ಅಡುಗೆ ಮನೆ ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ನೀವೇ ನೋಡ್ತಿರ್ಬೋದು ಎಷ್ಟು ಮೆಸ್ ಇದೆ ಅಂತ. ಸೊ ಏನೋ ಅನ್ಕೊಂಬೇಡಿ, ಏನಕ್ಕೆ ಅಂದರೆ ಸೊ ಅಡುಗೆ ಎಲ್ಲ ಆದಮೇಲೆ ಒಟ್ಟಿಗೆ ಒಂದು ಕಡೆಯಿಂದ ಕ್ಲೀನ್ ಮಾಡೋಣ ಅಂದ್ಕೊಂಡು ಹಂಗೆ ಎಲ್ಲ ಹರಡ್ಬಿಟ್ಟಿರ್ತೀನಿ ಒಂದೇ ಸಲ. ಅಭಿಯವ್ರು ಅವಾಗ ಅವಾಗ ಎತ್ತಿಡು ಎಲ್ಲನೂ ಅಂತ ಹೇಳ್ತಿರ್ತಾರೆ. ನನಗೇನಂದರೆ ಒಂದೇ ಸಲ ಫುಲ್ ಕ್ಲೀನ್ ಮಾಡಬೇಕು ಅಂತ ನಂದು. ಸೊ ನನಗೆ ಇನ್ನೊಂದು ಬೋರಿಂಗ್ ಅಂತ ಅಂದರೆ ಈ ಪಾತ್ರೆನ ಎತ್ತಿಡೋದು. ಪಾತ್ರೆ ತೊಳೆಯೋಕೆ ನಂಗೆ ಇಷ್ಟ, ಬಟ್ ತೊಳೆದಿರೋ ಪಾತ್ರೆ ಎತ್ತಿಡೋಕೆ ನಂಗೆ ಸೀರಿಯಸ್ಲಿ ಇಷ್ಟ ಆಗಲ್ಲ. ಹಾಗೆ ಅದನ್ನ 2 ಡಬ್ಬಿತ್ತು, ಸೊ ಅಷ್ಟೂ ಕೂಡ ಎತ್ತಿಟ್ಟಿರ್ಲಿಲ್ಲ. ಸೊ ಇವಾಗೆಲ್ಲನೂ ಕೂಡ ಎತ್ತಿಡ್ತಾ ಇದ್ದೀನಿ. ಸೊ ಇದೊಂದು ಕೆಲಸ ಒಂದ್ ದಿನಕ್ಕಿಲ್ಲ ಅಂತಂದು ಒಂದು 4 ಡಬ್ಬ ಆಗುತ್ತೆ ಪಾತ್ರೆಗಳು. ಅದೆಷ್ಟೇ ಲಿಮಿಟೆಡ್ ಆಗಿ ಮಾಡ್ಕೊಂಡು ಹೋಗ್ತೀನಿ ಅಂದ್ರೂ ಕೂಡ ಅಷ್ಟೇ ಜಾಸ್ತಿ ಆಗ್ಬಿಡುತ್ತೆ. ಎಲ್ಲನೂ ಎತ್ತಿಟ್ಕೊಂಡು ಇವಾಗ ನಾವು ಆವಾಗಲೇ ಹೊರಗಡೆ ಹೋಗಿದ್ದು ಒಂದು ಮೇನ್ ಕೆಲಸ ಅಂತಂದ್ರೆ ಇದು ತುಂಬಾ ದಿವಸ ಅಂದ್ರೆ ಒಂದ್ 7 to 8 months ಆಯ್ತು ಅನ್ಸುತ್ತೆ ಇದನ್ನ ತಗೊಂಡು, LED ಸ್ಟ್ರಾಪ್ನ. ಸೊ ಇದನ್ನ ಕಿಚನ್ಗೆ ಹಾಕ್ಬೇಕಂತ ಅನ್ಕೊಂಡು ತಗೊಂಡಿದ್ದೆ. ಸೊ ಅವಾಗ್ಲೇ ಅಂದ್ರೆ ನನ್ ಗಂಡನ ಮನೇಲೆ ಹಾಕ್ಬೇಕಂತ ತಗೊಂಡಿದ್ದೆ. ಸೊ ಇವಾಗ ನಾನು ಇಲ್ಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಸೊ ಈ ಮನೆಗೆ ಹಾಕೋಣ ಅಂತ. ಸೊ ನಾನು ನನ್ನ ಯೂಟ್ಯೂಬ್ ಎಕ್ವಿಪ್ಮೆಂಟ್ಸ್ ಏನಿದೆ ಎಲ್ಲನೂ ತಂದ್ಬಿಟ್ಟಿದ್ದೀನಿ. ಸೊ ಅದ್ರ ಅವಾಗ ಅದರಲ್ಲಿ ಈ ಸ್ಟ್ರಾಪು ಕೂಡ ಇತ್ತು. ಸೊ ನಾನು ಹೆಂಗೋ ಮತ್ತೆ ವ್ಲಾಗ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಸೊ ಏನಕ್ಕೆ ಯೂಸ್ ಮಾಡಬಾರ್ದು ಅಂದರೆ ನನ್ನ ಮುಖಕ್ಕೆ ಲೈಟ್ ಕರೆಕ್ಟಾಗಿ ಬೀಳ್ತಾ ಇರಲಿಲ್ಲ. ಆ್ಯಂಡ್ ಇವನ್ ಮೋರ್ ನಾನು ಅಡುಗೆ ಮಾಡಿದ್ರು ಕೂಡ ಅಡುಗೆಗೂ ಕೂಡ ಕರೆಕ್ಟಾಗಿ ಬೀಳ್ತಾ ಇರಲಿಲ್ಲ. ಸೊ ನನಗೆ ಮಿನಿ ವ್ಲಾಗ್ಸ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ಸ್ ಇದೆ, ಬಟ್ ವಿಡಿಯೋಸ್ ಇಟ್ಟರೆ ನೀಟಾಗಿ ಕರೆಕ್ಟಾಗಿ ವಿಡಿಯೋಸ್ ಆಗ್ತಾ ಇರಲಿಲ್ಲ, ಕರೆಕ್ಟಾಗಿ ನನಗೆ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ ವಿಡಿಯೋ ಕ್ಲಾರಿಟಿ ಎಲ್ಲ. ಸೊ ಹಾಗಾಗಿ ಎಕ್ಸ್ಟ್ರಾ ಲೈಟ್ ಬೇಕು ಅಂತ ಅನಿಸಿ ಇದನ್ನ ಹಾಕೋಣ ಅಂತ ಡಿಸೈಡ್ ಮಾಡಿ, ಸೊ ಡಬಲ್ ಸೈಡೆಡ್ ಟೇಪಲ್ಲಿ ಹಾಕೋಣ. ನಾನು ತುಂಬ ಯೂಟ್ಯೂಬರ್ದು ವ್ಲಾಗ್ಸ್ ಎಲ್ಲ ನೋಡಿದ್ದೆ. ಸೊ ಅವರು ಡಬಲ್ ಸೈಡೆಡ್ ಟೇಪ್ನ ಯೂಸ್ ಮಾಡಿದ್ರು. ಸೊ ಹಾಗಾಗಿ ನಾನು ಅದನ್ನ ಹಾಕೋಣ ಅಂದ್ಕೊಂಡು ತಂದೆ. ಸೊ ಒಂದು 5 ತಂದಿದ್ದೆ, ಬಟ್ ಸ್ಟಿಲ್ ಅದು ಸಾಕಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಡಬಲ್ ಸೈಡೆಡ್ ಟೇಪ್ ಹಾಕಿ ಹೆಂಗೋ ಅಡ್ಜಸ್ಟ್ ಮಾಡಿ ಹಾಕಿದ್ವಿ. ಸೊ ಅಲ್ಲೇನಂದ್ರೆ ತುಂಬಾ ದೊಡ್ಡದಿದೆ ಕಿಚನ್ನು ನನ್ನ ಗಂಡನ ಮನೇಲಿ. ಸೊ ಅಲ್ಲಿಗೆ ನಾನು ಒಂದು 5 ಮೀಟರ್ಸ್ LED ಸ್ಟ್ರಾಪ್ನ ತರಿಸ್ಕೊಂಡಿದ್ದೆ. ಬಟ್ ಇಲ್ಲಿ ತುಂಬಾ ಚಿಕ್ಕದಿರೋದ್ರಿಂದ ಸೊ ಇದು ತುಂಬಾ ದೊಡ್ಡದಾಯ್ತು ಆ ಕಿಚನ್ಗೆ ಅಂತ ಅನ್ನಿಸ್ತು. ಸೊ ನಾನೇನ್ ಮಾಡಿದೆ, ಅದನ್ನೆಲ್ಲ ಹಿಂಗೆ ಬೆಂಡ್ ಮಾಡಿಬಿಟ್ಟು ಟೇಪ್ ಹಾಕ್ಬಿಟ್ಟು ಒಂದ್ ಸೈಡಲ್ಲಿ ಇಟ್ಬಿಟ್ಟು ಏನಕ್ಕೆ ಕಟ್ ಮಾಡೋದು, ಮತ್ತೆ ಬೇಕಿದ್ದಾಗ ಯೂಸ್ ಮಾಡ್ಕೋಬೋದು ದೊಡ್ಡದಾಗಿ ಅಂತ ಅನ್ಕೊಂಡು ಮಾಡಿದೆ. ಬಟ್ ಅದೇನಾಯ್ತು ಅಂದ್ರೆ ಒಂಥರ ಲೂಸ್ ಕನೆಕ್ಷನ್ ತರ ಆಗಿ ಲೈಟು ಆನ್ ಅಂಡ್ ಆಫ್ ಆಗ್ತಾ ಇತ್ತು. ಒಂದ್ ಕಡೆ ಏನದು ಎದ್ದು ಬರ್ತಾ ಇತ್ತು, ಅದು ಅಂಟಿಸಿದ್ವಲ್ಲ ಡಬಲ್ ಸೈಡೆಡ್ ಟೇಪಲ್ಲಿ. ಸೊ ಆ ಸ್ಟ್ರಾಪ್ ಎದ್ದು ಬರ್ತಾ ಇತ್ತು. ಸೊ ನಂಗಂತೂ ಭಯ ಆಗೋಯ್ತು. ಅಭಿಯವ್ರು ಹೇಳಿದ್ರು, ಇಲ್ಲ ನೆಕ್ಸ್ಟ್ ನಿನಗೆ ಹಬ್ಬದಿಂದ ಮುಗಿಸ್ಕೊಂಡ್ ಬಂದ್ಮೇಲೆ ನೀಟಾಗಿ ಮಾಡ್ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಆಫ್ ಮಾಡಿದ್ವಿ. ಸೊ ನನಗಂತೂ ಎಷ್ಟು ಖುಷಿ ಆಗ್ತಾ ಇತ್ತು ಅಂದ್ರೆ, ಸೊ ಒಂದ್ 10 ಮಿನಿಟ್ಸ್ ಯೂಸ್ ಮಾಡಿದ್ನೇನೋ ಲೈಟ್ಸ್ನ. ಸೊ ವಿಡಿಯೋ ಕ್ಲಾರಿಟಿ ನೋಡ್ತಿರ್ಬೋದು ನೀವು ಎಷ್ಟು ಚೇಂಜ್ ಆಯ್ತು ಅಂತ. ಸೊ ಅದಕ್ಕೆ ಅದರೇ ಚೇಂಜ್ ಆಗೋಯ್ತು. ಸೊ ಇವಾಗ ಅನಿಸ್ತಾ ಇದೆ ಬೇರೆ ಯೂಟ್ಯೂಬರ್ ಎಲ್ಲ ಏನಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ರು ಅಂತ. ಸೊ ಒಂಥರ ಎಕ್ಸ್ಟ್ರಾ ಲೈಟ್ ಆ್ಯಡ್ ಅಪ್ ಆಗುತ್ತೆ ನಮ್ಮ ವಿಡಿಯೋಗೆ, ಆ್ಯಂಡ್ ವಿಡಿಯೋ ಕ್ಲಾರಿಟಿ ಕೂಡ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಒಳ್ಳೆ ಫೋನ್ ಇದ್ರೆ ಸಾಲದು, ಒಳ್ಳೆ ಲೈಟಿಂಗ್ಸ್ ಕೂಡ ಇರಬೇಕು, ಅವಾಗಷ್ಟೇ ವಿಡಿಯೋ ಅಥವಾ ಫೋಟೋಸ್ ಎಲ್ಲ ಚೆನ್ನಾಗಿ ಬರೋದು. ಸೊ ನೋಡಿ ಈಗ ಆನ್ ಅಂಡ್ ಆಫ್ ಆಗ್ತಾ ಇತ್ತು. ಸೊ ಅದೇ ಹೇಳ್ತಾ ಇದ್ದೆ ನಾನು ಹಿಂಗ್ ಆಗ್ತಿದೆ ಅಂತ. ಸೊ ಅವ್ರು ಹೇಳಿದ್ರು ಸ್ವಲ್ಪ ಲೂಸ್ ಕನೆಕ್ಷನ್ ಆಗಿದೆ ಅಂತ. ನನಗೇನ್ಕೋ ಚಾನ್ಸ್ ತಗೊಳೋದ್ ಬೇಡ ಅಂತ ಅನ್ಸ್ಬಿಟ್ಟು ಆಫ್ ಮಾಡಿಬಿಟ್ಟೆ. ಫರ್ದರ್ ಅದನ್ನ ಯೂಸ್ ಮಾಡೋಕ್ಕೆ ಹೋಗ್ಲಿಲ್ಲ. ಬಂದ್ಮೇಲೆ ಮತ್ತೆ ಸರಿ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಆಯ್ತು ಅಂತ. ಸೊ ಸೀರಿಯಸ್ಲಿ ತುಂಬಾ ಖುಷಿ ಆಯ್ತು, ಮನ್ಸಿಗೆ ತುಂಬಾನೇ ಖುಷಿ ಆಯ್ತು. 7 to 8 months ಅದು ಮೂಲೆ ಸೇರ್ಬಿಟ್ಟಿತ್ತು. ಸೊ ಇವಾಗ ಮತ್ತೆ ಅದನ್ನ ರಿಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ ಸೀರಿಯಸ್ಲಿ ತುಂಬಾನೇ ಖುಷಿ ಆಗುತ್ತೆ, ಖುಷಿ ಆಗ್ತಾ ಇತ್ತು ಕೂಡ. ಸೊ ಇವಾಗ ಏನಂತಂದ್ರೆ ಪಲಾವ್ ಮಾಡೋಣ ಅನ್ಕೊಂಡು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ ಎಲ್ಲಾನು. ಸೊ ಏನಂದ್ರೆ ಪಲಾವ್ ಎಲ್ಲರೂ ಒಂದೊಂದ್ ಥರ ಮಾಡ್ತಾರೆ. ಸೊ ನಾನೇ ಸ್ವಲ್ಪ ಬೇರೆ ಥರ ಮಾಡೋಣ ಅಂದರೆ ನಂಗೆ ಯೂಶ್ವಲಿ ಹಿಂದಿನ ಕಾಲದಲ್ಲಿ ಮಾಡ್ತಿದ್ರಲ್ಲ, ಕಾಯಿ ಹಾಕಿ ಕಡಲೆ ಹಾಕಿ ಮಾಡ್ತಾರಲ್ಲ ಪಲಾವ್, ನಂಗೆ ತುಂಬ ಇಷ್ಟ. ಇವಾಗೆಲ್ಲ ಸುಮ್ಮನೆ ಪ್ಲೇನಾಗಿ ಮಾಡ್ತಾರೆ. ಸೊ ನಾವು ವೆಜಿಟೇಬಲ್ಸ್ ಎಲ್ಲ ಅಂದರೆ ಊರಿಗೆ ಹೋಗ್ತಾ ಇರೋದ್ರಿಂದ ಫ್ರಿಜ್ಜಲ್ಲಿ ಏನು ಕೂಡ ಸ್ಟಾಕ್ಸ್ ಉಳ್ಸೋಂಗಿಲ್ಲ, ಎಲ್ಲನೂ ಖಾಲಿ ಮಾಡ್ಬೇಕಂತ ಹೇಳ್ಬಿಟ್ಟು ಸೊ ವೆಜಿಟೇಬಲ್ ಪಲಾವ್ನೇ ಮಾಡೋಣ ಅಂತ ಅಂದ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೋತಾ ಇದ್ದೆ. ಅದಕ್ಕಿಂತ ಮುಂಚೆ ಮಸಾಲೆನ ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಕಾಯಿನ ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ಅದೆಲ್ಲ ತೇವಾಂಶ ಹೋಗ್ಬಿಟ್ಟು ಸ್ವಲ್ಪ ಈ ಥರ ಗೆಪ್ಕೊಬೇಕು ಕಾಯಿನ, ತುರಿಯೋಕ್ಕಾಗೋದಿಲ್ಲ. ನನ್ನ ಹತ್ರ ಏಳಿಗೆ ಮನೆ ಕೂಡ ಇಲ್ಲ. ಸೊ ಅದೊಂದು ಸ್ಕ್ರೇಪರ್ ಬರುತ್ತಲ್ಲ, ಅದನ್ನ ಇಟ್ಕೊಂಡಿದ್ದೀನಿ. ಸೊ ಫ್ರೆಶ್ ಆಗಿ ಕಾಯಿನ ಕೆಚ್ಚಿದಾಗ ಸ್ಕ್ರೇಪರಲ್ಲಿ ಸ್ಕ್ರೇಪ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಈ ಥರ ಗೆಪ್ಕೊಂಡು ಕಟ್ ಮಾಡ್ಕೊಂಡೆ ಯೂಸ್ ಮಾಡ್ಕೋತೀನಿ. ಸ್ವಲ್ಪ ಕಾಯಿ, ಕಡಲೆ, ಚಕ್ಕೆ, ಮತ್ತೆ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತೆ ಏನದು ಬೆಳ್ಳುಳ್ಳಿ ಹಾಕ್ಬೇಕು. ಬೆಳ್ಳುಳ್ಳಿ ಖಾಲಿ ಆಗ್ಬಿಟ್ಟಿತ್ತು ನನ್ನ ಹತ್ರ. ಸೊ ಅದಕ್ಕೆ ನನ್ನ ಹತ್ರ ಇದ್ದಿದ್ದು ಏನದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇತ್ತು. ಸೊ ಅದನ್ನೇ ಯೂಸ್ ಮಾಡಿ ಜೈ ಅನಿಸ್ತೆ. ಸೊ ತುಂಬಾನೇ ಚೆನ್ನಾಗಿತ್ತು. ಸೊ ನನಗೆ ಪರ್ಸ್ನಲಿ ನನಗೆ ಕಲ್ಲುವಾನ ಯೂಸ್ ಮಾಡ್ತೀನಿ ಪಲಾವ್ಗೆ. ಸೊ ಅದೊಂಥರ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು. ಸೊ ಸಖತ್ತಾಗಿ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಯೂಸ್ ಮಾಡ್ತೀನಿ. ಸೊ ನೀವ್ಯಾರು ಯೂಸ್ ಮಾಡಿಲ್ಲ ಅಂತಂದ್ರೆ ಯೂಸ್ ಮಾಡಿ ನೋಡಿ, ಅದೇನು ತುಂಬಾ ಕಾಸ್ಟ್ ಅಲ್ಲ. ಸೊ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ಅದನ್ನ ಯೂಸ್ ಮಾಡಿ, ನಿಜವಾಗ್ಲೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮನೇಲಿ ನನ್ನ ಅಪ್ಪ ಮತ್ತೆ ಅಮ್ಮ ಇಬ್ರು ಕೂಡ ಪಲಾವ್ ತುಂಬಾ ಚೆನ್ನಾಗಿ ಮಾಡ್ತಾರೆ, ಬಿರಿಯಾನಿನ. ಸೊ ಅವರು ಕೂಡ ಯೂಸ್ ಮಾಡ್ತಾರೆ. ಸೊ ನಮ್ಮಪ್ಪ ಅದಿಲ್ಲ ಅಂದ್ರೆ ಅಡ್ಗೆನೇ ಮಾಡಲ್ಲ. ಸೊ ಆ ಥರ ಅವ್ರ ಹತ್ರ ನೋಡ್ಕೊಂಡೆ ನಾನು ಯೂಸ್ ಮಾಡ್ತೀನಿ. ಸೊ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಆದ್ಮೇಲೆ ಇವಾಗ ಮಸಾಲೆನ ರುಬ್ಬಿ ಸೈಡಿಗಿಟ್ಟು ತರಕಾರಿನೆಲ್ಲ ಹಚ್ಕೋತಾ ಇದ್ದೀನಿ. ಸೊ ನಂಗೆ ಯೂಶುವಲಿ ಪಲಾವ್ಗೆಲ್ಲ ತುಂಬಾ ಸಣ್ಣ ಸಣ್ಣದು ಹಚ್ಚಿಡೋದು ಅಂದ್ರೆ ಸಣ್ಣ ಸಣ್ಣಕ್ಕೆ ತರಕಾರಿನ ಯೂಸ್ ಮಾಡೋದು ನಂಗೆ ಇಷ್ಟ ಆಗಲ್ಲ. ಆ್ಯಂಡ್ ಇವನ್ ಮೋರ್ ನನ್ನ ಮಗಂಗೆ ವೆಜಿಟೇಬಲ್ಸು, ಫ್ರೂಟ್ಸು ಮತ್ತೆ ಚಿಕನ್, ಮಟನ್ ಮತ್ತೆ ಎಗ್ ಅಂದ್ರೆ ತುಂಬಾ ಇಷ್ಟ. ಅವನೇನಂತಂದ್ರೆ ಪಲಾವಲ್ಲಿ ತುಂಬಾ ದಪ್ಪಕ್ಕಿದೆ ಅಂದ್ರೆ ತರಕಾರಿ ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಯೂಶಲಿ ನಾನು ಹಿಂಗೆ ಹಾಕೋದು. ಸೊ ಹಾಗಾಗಿ ತುಂಬಾ ದಪ್ಪ ದಪ್ಪಕ್ಕೇನೆ ಅದನ್ನ ಹೊಡೆದು ಹಾಕ್ತೀನಿ. ಸೊ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ನಾನು ಮಾಮೂಲಿ ಅದನ್ನೆಲ್ಲ ಒಗ್ಗರಣೆ ಮಾಡಿಕೊಂಡು ರೆಡಿ ಮಾಡ್ಕೊಂಡೆ. ಸೊ ನಾನು ನನ್ನ ಮಗಂಗೆ ಇಲ್ಲೇನಂದ್ರೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಸ್ಪೈಸ್ ಇಷ್ಟ ಆಗುತ್ತೆ. ಸೊ ಪಾಪುಗೆ ಅಷ್ಟು ಸ್ಪೈಸ್ ಕೊಡೋಕ್ಕಾಗಲ್ಲ, ನನಗೂ ಕೂಡ ನಂಗೆ ತುಂಬಾ ಖಾರ ಎಲ್ಲ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಂದೆಂಗೋ ನಡೆದೋಗುತ್ತೆ, ಬಟ್ ಪಾಪುಗೆ ಅಷ್ಟು ಖಾರ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ನಾನೇನ್ ಮಾಡ್ತೀನಿ, ಅವನಿಗೆ ಇನ್ಸ್ಟೆಂಟ್ ಆಗಿ ರಾಗಿ ದೋಸೆ ಮಾಡೋಣ ಅಂತ ಅನ್ಕೊಂಡು ಡಿಸೈಡ್ ಆಗಿದ್ದೆ. ಸೊ ನಿಮ್ಗೂ ಕೂಡ ತೋರಿಸ್ತೀನಿ ರಾಗಿ ದೋಸೆ ಇನ್ಸ್ಟೆಂಟ್ ಆಗಿ ಯಾವ ತರ ಮಾಡ್ಕೊಳ್ಳೋದು ಅಂತ. ಸೊ ಪಲಾವ್ಗೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊಂಡ್ಮೇಲೆ ಸೊ ಹಂಗೆ ಸೈಡಲ್ಲಿ ದೋಸೆಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನೇನಂದ್ರೆ ಪ್ಲೇನ್ ಆಗಿ ರಾಗಿ ದೋಸೆ ಹಾಕಕ್ ಹೋಗಲ್ಲ, because ಏನಕ್ಕೆ ಅಂದ್ರೆ ರಾಗಿ ದೋಸೆ ನಾನು ಬರೀ ರಾಗಿ ಹಿಟ್ಟನ್ನೇ ಯೂಸ್ ಮಾಡಲ್ಲ, ರಾಗಿ ಹಿಟ್ಟಿನ ಜೊತೆಗೆ ಗೋಧಿ, ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತೀನಿ. ಮೂರು ಕೂಡ ಈಕ್ವಲ್ ಪ್ರಮಾಣದಲ್ಲಿ ಯೂಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡೋಣ ಅಂದ್ಕೊಂಡು ಸ್ವಲ್ಪ ತರಕಾರಿನೆಲ್ಲ ಗ್ರೇಟ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಸೊ ಅದು ಮುಂದೆ ನಿಮಗೆ ರೆಸಿಪಿನ ತೋರಿಸ್ತೀನಿ. ಸೊ ಇವಾಗ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಅದನ್ನ ಒಗ್ಗರಣೆಗೆ ಇಡ್ತಾ ಇದ್ದೆ. ಸೊ ನನ್ನ ಮಗ ಅಂತೂ ಎಕ್ಕೋ ಅಮ್ಮ ಎಕ್ಕೋ ಅಂತ ಬಂದ್ ಬಂದು ಈ ಥರ ಹಿಂಸೆ ಇಡ್ತಾ ಇರ್ತಾನೆ. ಸೊ ಯೂಶ್ವಲಿ ಹಿಂಗೆ ಎತ್ಕೊಂಡೆ ಅಡುಗೆ ಕೆಲಸ ನಡೀತಾ ಇರುತ್ತೆ. ಸೊ ಅವರಪ್ಪ ಸ್ವಲ್ಪ ಫೋನಲ್ಲಿ ಬ್ಯುಸಿ ಇದ್ರು. ಸೊ ಹಾಗಾಗಿ ನಾನು ಎತ್ಕೊಂಡು ಅವನಿಗೆ ಎತ್ಕೊಂಡೆ ಅಡುಗೆ ಮಾಡ್ತಾ ಇದ್ದೆ. ಸೊ ಅವ್ನಿಗೆ ಈ ಥರ ಎಲ್ಲ ನೋಡಕ್ ಇಷ್ಟ, ಅಮ್ಮ ಎತ್ಕೊ ನೋಡ್ತೀನಿ ಅಂತ ಹೇಳ್ತಾನೆ. ಸೊ ಆಮೇಲೆ ಅವ್ನ್ ಹೆಂಗೆ ಅಂತಂದ್ರೆ ಒಗ್ಗರಣೆಗೆ ಹಾಕ್ತಿದ್ದೀನಿ ಅಂದ್ರೆ ಸಾಲಕ್ಕೂ ಅವನಿಗೆ ಚಿಮ್ನಿ ಆನ್ ಮಾಡ್ಬೇಕು, ಅಮ್ಮ ಆಫ್ ಆನ್ ಮಾಡಿ ಆನ್ ಮಾಡಿ ಅಂತ ಹೇಳ್ತಿರ್ತಾನೆ. ಸೊ ಈ ತರ ಹೇಳ್ತಿರ್ತಾನೆ. ನಾನ್ ಅನ್ಕೊಂತೀನಿ ಇವ್ನಿಗೆ ಎಷ್ಟು ಮೆಮೊರಿ ಪವರ್ ಇದೆ ಅಂತ. ಅದಾದ್ಮೇಲೆ ಇವಾಗ ಮಕ್ಳು ಈಗಿನ ಕಾಲದವ್ರು ಬಿಡಿ ತುಂಬಾನೇ ಆಕ್ಟಿವ್ ಇರ್ತವೆ. ಎಲ್ರು ದೊಡ್ಡವರೆಲ್ಲ ಹೇಳ್ತಾರೆ ಈಗಿನ ಕಾಲದ ಮಕ್ಳು ಹೊಟ್ಟೆಲ್ಲೇ ಕಲ್ತ್ಕೊಂಡ್ ಬರ್ತಾರೆ ಅಂತ. ಸೊ ಅಷ್ಟು ಮಾತಾಡ್ತಾನೆ, ಅಷ್ಟು ಆಕ್ಟಿವ್ ಆಗಿದ್ದಾನೆ. ಸೊ ನೀವು ನೋಡಿಲ್ಲ ಅಂದ್ರೆ ಒಂದ್ ಶಾರ್ಟ್ಸ್ ಅಲ್ಲಿ ಗೌರಿ ಹಬ್ಬಕ್ಕೆ ನಾನು ವಿಶ್ ಮಾಡಿ ಹಾಕಿದ್ದೆ. ಸೊ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಾನೆ. ಸೀರಿಯಸ್ಲಿ ಅವನ್ ಮಿಸ್ ಮಾಡ್ಕೋತೀನಿ, ಏನಾದ್ರೂ ಅವನನ್ನ ಎಲ್ಲಾರು ಕಳಿಸ್ದಾಗ ಎಲ್ಲ ಮಿಸ್ ಮಾಡ್ಕೋತೀನಿ ತುಂಬಾ ಅವನ್ ಮಾತನ್ನ. ಸೊ ಅದಾದ್ಮೇಲೆ ಅವ್ನ್ ಎತ್ಕೊಂಡೆ ಎಲ್ಲ ಪಲಾವ್ ಕೆಲ್ಸ ಎಲ್ಲ ಮುಗಿಸಿ ಇವಾಗ ಪಾಪುಗೆ ದೋಸೆಗೆ ರೆಡಿ ಮಾಡ್ಕೋತಿದ್ದೆ. ಸೊ ಇದೇನು ಇನ್ಸ್ಟೆಂಟ್ ಆಗಿ ಆಗಿರೋದ್ರಿಂದ ನಾವೇನ್ ರೆಸ್ಟಿಂಗ್ ಪೀರಿಯಡ್ ಈ ತರ ಏನು ಕೊಡೋ ಹಾಗಿಲ್ಲ. ಸೊ ಜಸ್ಟ್ ಅದನ್ನ ಮಿಕ್ಸ್ ಮಾಡಿ ಡೈರೆಕ್ಟ್ ನಾವು ದೋಸೆ ತರ ಬಿಡ್ಬೋದು. ಸೊ ಇವಾಗ ಏನಂತಂದ್ರೆ ಎಲ್ಲಾ ತರಕಾರಿನೂ ಆಡ್ ಮಾಡಿದೆ. ಇದಕ್ಕೆ ಆನಿಯನ್ ಕೂಡ ಹಾಕ್ಬೋದು, ಬಟ್ ನಾನು ಆನಿಯನ್ ಹಾಕಿಲ್ಲ, ಪಾಪುಗೆ ಬೇಡ ಅಂತ. ಕ್ಯಾರೆಟ್ ಮತ್ತೆ ನನ್ನ ಹತ್ರ ಸ್ವಲ್ಪ ಕುಕುಂಬರ್ ಇತ್ತು, ಕುಕುಂಬರ್ ಮತ್ತೆ ಕ್ಯಾರೆಟ್. ಸೊ ಹಾಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಒಂದ್ ಸ್ವಲ್ಪ ಜೀರಿಗೆ, ಉಪ್ಪು ಇಷ್ಟ ಹಾಕೊಂಡು ಕಲ್ಸ್ಕೊಂಡೆ. ಸೊ ಈ ತರ ಮಾಡೋದ್ರಿಂದ ಮಕ್ಕಳು, ನನ್ನ ಮಗ ಏನೋ ವೆಜಿಟೇಬಲ್ಸ್ ತಿಂತಾನೆ, ಬಟ್ ಕೆಲವೊಂದ್ ಮಕ್ಳು ವೆಜಿಟೇಬಲ್ಸ್ ತಿನ್ನಲ್ಲ. ಎಕ್ಸಾಂಪಲ್ಗೆ ನಮ್ಮ ಅಕ್ಕನ ಮಗ ಅಷ್ಟು ಇಷ್ಟಪಟ್ಟು ವೆಜಿಟೇಬಲ್ಸ್ ಎಲ್ಲ ತಿನ್ನಲ್ಲ. ಸೊ ಆ ಥರದವ್ರಿಗೆ ಈ ತರ ಮಾಡ್ಕೊಟ್ರೆ ಮಕ್ಳಿಗೆ ನ್ಯೂಟ್ರಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ದಂಗಿರುತ್ತೆ. ಸೊ ಒಂಥರ well protein, well balanced food ಅಂತ ಹೇಳ್ಬೋದು ಇದನ್ನ. ಸೊ ಅದಕ್ಕಾಗಿ ಅದನ್ನೆಲ್ಲ ನೀಟಾಗಿ ಕಲ್ಸ್ಕೊಂಡು, ನನ್ಗೆ ಹೆಂಗೆ ಅಂದ್ರೆ ಒಂಥರ ಕ್ರಿಸ್ಪ್ ಆಗಿದ್ರೆ ಅವ್ನು ತುಂಬಾ ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ನೀರ್ ಕನ್ಸಿಸ್ಟೆನ್ಸಿನ ಒಂದ್ ಸ್ವಲ್ಪ ನೀರ್ ತರ ಮಾಡ್ಕೊಂಡು ದೋಸೆಗೆ ತವಾಗೆ ಈ ತರ ಹಾಕ್ತೀನಿ. ಸೊ ಹಾಕ್ಬಿಟ್ಟು ಸ್ವಲ್ಪ ಟೈಮ್ ಇದೆ ಅಂದ್ರೆ ಸಿಮ್ಮಲ್ಲಿ ಬೇಯಿಸ್ತೀನಿ, ಅದಂತೂ ಇನ್ನೂ ಕ್ರಿಸ್ಪ್ ಆಗಿರುತ್ತೆ. ಟೈಮ್ ಇಲ್ಲ ಅಂತಂದ್ರೆ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ತೀನಿ. ಯೂಶ್ವಲಿ ಮಕ್ಳು ಫುಡ್ಡನ್ನ ಲೋ ಫ್ಲೇಮಲ್ಲಿ ಇಟ್ಟು ಮಾಡಿದ್ರೇನೆ ಚಂದ. ಸೊ ಅದಾದ್ಮೇಲೆ ಅವ್ನ್ ಮತ್ತೆ ಬಂದ, ಅವ್ನ್ ಬರ್ತಾನೆ ಇರ್ತಾನೆ ಯಾವಾಗ್ಲೂ ಎತ್ಕೊ ಎತ್ಕೊ ಅಂತ. ಸರಿ ಅಂತ ಹೇಳಿ ಅವ್ನು ಎತ್ಕೊಂಡು ದೋಸೆಗೆ, ಅವ್ನ್ಗೆ ಹೊಟ್ಟೆ ಹಶ್ಬಿಟ್ಟಿತ್ತು. ಸೊ ಆಲ್ರೆಡಿ 9 o'clock ಆಗಿತ್ತು. ಸೊ ಅವನು ಅಮ್ಮ ಏನದು ತಿನ್ಸು ತಿನ್ಸು ಅಂತ ಹಠ ಮಾಡ್ತಾ ಇದ್ದ. ಸೊ ಅವನು ಎತ್ಕೊಂಡು ದೋಸೆನೆ ತೆಗಿತಾ ಇದ್ದೆ. ಸೊ ಅದು ಆರಾಮ್ಸೆ ಬರುತ್ತೆ. ತವಾ ಮೇಲೆ ಹಾಕಿದ್ರೆ ಬೆಸ್ಟು, because ತುಂಬಾ ವಾಟರ್ ಆ್ಯಡ್ ಮಾಡಿರ್ತೀವಲ್ವಾ, ಸೊ ತವಾ ಮೇಲಾದ್ರೆ ಬರುತ್ತೆ. ಗೊತ್ತು ಮಕ್ಳಿಗೆ ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು ಅಂತ, ಬಟ್ ಸ್ಟಿಲ್ ನನ್ನ ಹತ್ರ ಕಬ್ಬಿಣದ ಕಾವಲಿನೂ ಇದೆ. ಅದ್ರಲ್ಲಿ ಹಾಕ್ದಾಗ ಒಂದ್ಸಲ ಅದು ಎದ್ದಿರ್ಲಿಲ್ಲ. ಸೊ ಹಾಗಾಗಿ ನಾನು ನಾನ್ ಸ್ಟಿಕ್ ಮೇಲೆ ಹಾಕ್ತೀನಿ ಈ ತರ ಸ್ವಲ್ಪ ತೆಳುವಾಗಿರೋ ದೋಸೆನ. ಸೊ ಅವನ ಜೊತೆ ಆಟ ಆಡ್ಕೊಂಡು ಅವನಿಗೆಲ್ಲ ತಿನ್ಸಿದ್ಮೇಲೆ ಇವಾಗ ನನ್ ಸರ್ದಿ. ಸೊ ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತು. ಸೊ ಬಿಗ್ ಬಾಸ್ ನೋಡ್ಕೊಂಡು ನನ್ನ ಮೀಲ್ನ ನಾನು ಎಂಜಾಯ್ ಮಾಡ್ತಾ ಇದ್ದೆ. ಊಟ ಆದ್ಮೇಲೆ ಮತ್ತೆ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಸೊ ನಂದೇನಂತಂದ್ರೆ ನೈಟೇ ಕಿಚನ್ ಎಲ್ಲಾನು ಕ್ಲೀನ್ ಮಾಡಿ ಮಲ್ಕೊಂಡ್ಬಿಟ್ರೆ ಬೆಳಿಗ್ಗೆ ಅಷ್ಟೊಂದು ಏನು ಪ್ರೆಷರ್ ಇರಲ್ಲ. ಸೊ ಹಾಗೆ ನೈಟ್ ಹೊತ್ತು ಎಂಜಲು ಮಾಡಿರೋ ಪಾತ್ರೆನ ಸಿಂಕಲ್ಲಿ ಬಿಡಬಾರ್ದು ಅನ್ನೋ ರೂಲ್ಸ್ನ ನಾನು ಫಾಲೋ ಮಾಡ್ತೀನಿ. ಸೊ ಹಾಗಾಗಿ ನೈಟ್ ಎಷ್ಟೊತ್ತಾದ್ರೂ ಸರಿ ನಾನು ಪಾತ್ರೆ ಎಲ್ಲ ತೊಳೆದೇ ಮಲ್ಕೊಳ್ಳೋದು. ಸೊ ಬಿಗ್ ಬಾಸ್ನ ಕೇಳಿಸ್ಕೊಂಡೆ ಸೊ ಪಾತ್ರೆ ಎಲ್ಲ ತೊಳೆದು ಮುಗಿಸ್ದೆ. 2 ಡಬ್ಬ ಆಯ್ತು ತೊಳೆದಿಟ್ಟು. ಸೊ ಹಾಗೆ ಹೆಂಗೂ ನಾಳೆ ಊರಿಗೆ ಹೋಗೋ ಪ್ಲಾನ್ ಬೇರೆ ಫಿಕ್ಸ್ ಆಗಿತ್ತಲ್ಲ, ಸೊ ನಾನೇನು ಕೂಡ ಉಳ್ಸೋ ಹಾಗಿಲ್ಲ, ಕೆಲಸ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಬೆಳಿಗ್ಗೆ ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು ಸೊ ಎಲ್ಲನೂ ತೊಳೆದಿಡ್ತಾ ಇದೆ. ಸ್ವಲ್ಪ ರಸಮ್ ಇತ್ತು, ರಸಮ್ನ ಬಿಸಿ ಮಾಡಿಟ್ಟೆ ಅಭಿಯವ್ರಿಗಾಗತ್ತೆ ನಾಳೆ ಅಂತ. ಸೊ ಅದಾದ್ಮೇಲೆ ಇನ್ನೊಂದು ಡಬ್ಬ ತಂದು ಅದಕ್ಕೂ ಎಲ್ಲ ಪಾತ್ರೆ ತೊಳೆದು ತುಂಬಿಸಿ, ನಾನು ಯೂಶ್ವಲಿ ನೈಟ್ ಹೊತ್ತೆಲ್ಲ ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕೋದಿಲ್ಲ, ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಹಾಕೊಂತೀನಿ ಫ್ರೀ ಇದ್ದಾಗ. ಬಟ್ ಇವತ್ತೇನಂದ್ರೆ ನಾಳೆ ಊರಿಗೆ ಹೋಗ್ತಾ ಇರೋದ್ರಿಂದ ಸೊ ಇವತ್ತೇ ಎಲ್ಲ ಕೆಲಸ ಮುಗಿಸ್ಬೇಕಂತ ಹೇಳ್ಬಿಟ್ಟು ಪಾಪು ಬಟ್ಟೆ ಮತ್ತೆ ಇದೆಲ್ಲ ಟವಲ್ಸ್ ಎಲ್ಲ ಇತ್ತು. ನನ್ನ ಮಗ ಹೊರ್ಗಡೆ ಅಳ್ತಿದ್ದಾನೆ, so please don't mind. So ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಸೊ ಹಾಗೆ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೆ. ಸೊ ಕಸ ಎಲ್ಲಾನು ಅಂದರೆ ನಮ್ಮದು ಏನು ವೇಸ್ಟ್ ಬಂದಿರುತ್ತೆ ಫುಡ್ ಎಲ್ಲ, ಇಲ್ಲೆಲ್ಲ ನಾವು ವೇಸ್ಟು ಕವರಿಗೆ ಹಾಕಿ ಅಲ್ಲಿಂದ ಬಂದು ತೊಗೊಂಡೋಗ್ತಾರೆ ನಾವು ಈಚೆ ಇಟ್ಟರೆ. ಸೊ ಬಟ್ ಈ ರಾತ್ರಿನೇ ಇಟ್ಬಿಟ್ರೆ ಏನಂತಂದ್ರೆ ಬೆಕ್ಕು ಅಟ್ಯಾಕ್ ಮಾಡಿಬಿಟ್ಟು ಕೆಳಗಡೆ ಎಲ್ಲ ಒಂದು 3 ಸಲ ಚೆಲ್ಬಿಟ್ಟಿತ್ತು. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ನೈಟ್ ಹೊತ್ತು ಇಡೋದಿಲ್ಲ ಈಚೆಗಡೆ, ಬೆಳಿಗ್ಗೆ ಹೊತ್ತು ಎದ್ದು ಇಡ್ತೀನಿ ಎಲ್ಲ ಕಸ ಡೈಪರ್ ಎಲ್ಲನೂ ಕೂಡ. ಸೊ ಇವಾಗ ವಾಷಿಂಗ್ ಮಿಷಿನ್ ಎಲ್ಲ ಆನ್ ಮಾಡಿ ಇವಾಗ ನನ್ನ ಕಿಚನ್ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ನನಗೇನಂದರೆ ನೈಟ್ ಮಲಗುವಾಗ ಫುಲ್ಲು ಗ್ಯಾಸು ಫುಲ್ ನನ್ನ ಏನಿದೆ ಅದು ಕೌಂಟರ್ ಟೇಬಲ್ ಏನಿದೆ ಅಷ್ಟು ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಬಿಟ್ರೆ ಸೀರಿಯಸ್ಲಿ ಮನಸ್ಸು ಕೂಡ ಪ್ರಶಾಂತವಾಗಿರುತ್ತೆ ಅಂತ ಬಿಟ್ಟು ಎಲ್ಲನೂ ಫುಲ್ ಚಕ ಚಕ್ ಅಂತ ಕ್ಲೀನ್ ಮಾಡ್ತಾ ಇದ್ದೆ. ಪಾಪು ಹೆಂಗೂ ಸಂಜೆ ಮಲಗಿದ್ದು ಎದ್ದಿದ್ನಲ್ಲ, ಸೊ ಹಾಗಾಗಿ ಅವನೇನು ನಿದ್ದೆಗೆ ಹಠ ಮಾಡ್ತಿರ್ಲಿಲ್ಲ. ಯೂಶ್ವಲಿ ಅವ್ನು 10ಗೆ ಸ್ಟಾರ್ಟ್ ಮಾಡ್ತಾನೆ ರಾಗನ.
ಮಲ್ಕೊಳ್ಳೋಕ್ಕೆ. ಸೊ ಅಮ್ಮ ಬಾಯಲ್ಲಿ, ಅಮ್ಮ ಬಾಲಿ, ಅಮ್ಮ ಬಾಲಿ ಅಂತ ಅವ್ನು ಕ್ಯೂಟಾಗಿ ಕರೀತಾನೆ ಮಲ್ಕೊಳ್ಳೋಕ್ಕೆ. ನೀ ಕೊಡು ಪಾಚಿ, ನೀ ಕೊಡು ಪಾಚಿ ಅಂತ ಹೇಳ್ತಿರ್ತಾನೆ. ಯೂಶ್ವಲಿ ಅವ್ನು ತೊಡೆ ಮೇಲೆ ಮಲ್ಕೊಂಡು ನೀರು ಕುಡ್ಕೊಂಡು ಮಲ್ಕೊಂಡ್ಬಿಡ್ತಾನೆ. ಅವನು ಏನು ಹಠ ಮಾಡ್ತಿರ್ಲಿಲ್ಲಲ್ಲ, ಸೊ ಹಾಗೆ ನನ್ನ ಕೆಲಸ ಎಲ್ಲಾನು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ಬೆಳಿಗ್ಗೆ ನಾನು ಅಂದರೆ ಇವತ್ತು ನೈಟ್ ಎಲ್ಲ ಕ್ಲೀನ್ ಮಾಡಿಟ್ರೆ ನಾನು ನಾಳೆ ನೈಟೇ ಫುಲ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋದು, ಗ್ಯಾಸು ಕೌಂಟರ್ ಟಾಪ್ ಎಲ್ಲನೂ. ಸೊ ಇವಾಗೆಲ್ಲಾನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮಲ್ಕೊತೀನಿ. ಸೊ ಇಷ್ಟೇ ನನ್ನ ರೊಟೀನ್. ಇವತ್ತು ಸ್ವಲ್ಪ ನಾಳೆ ಊರಿಗೆ ಹೋಗ್ಬೇಕಂತ ಒಂದು 2-3 ಎಕ್ಸ್ಟ್ರಾ ಆ್ಯಡ್ ಆಯಿತು ಕೆಲಸ ಅನ್ನೋದು ಬಿಟ್ಟರೆ, ಸೊ ಯೂಶ್ವಲಿ ಇದ್ದೇ ಆಗಿರುತ್ತೆ ನನ್ನ ಈವ್ನಿಂಗ್ ರೊಟೀನ್, ಏನೂ ಚೇಂಜಸ್ ಇರಲ್ಲ. ಸೊ ಪಾಪು ಕರ್ಕೊಂಡೋಗು, ಊಟ ಮಾಡಿಸು, ಕರ್ಕೊಂಡೋಗು ವಾಕಿಗೆ, ವಾಕಿಂದ ಕರ್ಕೊಂಬಂದು ಹಾಲು ಕೊಡು, ಅವ್ನು ಹಾಲು ಕುಡಿಸಿ ಸ್ವಲ್ಪ ಹೊತ್ತು ಅವನ ಜೊತೆ ಆಟ ಆಡಿ, ಮನೆಯವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡಿ, then ಅಡುಗೆ ಮಾಡು. ಮಧ್ಯಾಹ್ನ ಏನಾದ್ರು ಸಾಂಬಾರು ಮಾಡಿದರೆ ನೈಟ್ ಏನು ಅಡುಗೆ ಕೆಲಸ ಇರಲ್ಲ. ಸೊ ಅದೆಲ್ಲ ಡಿಪೆಂಡ್ ಆಗುತ್ತೆ ಯಾವ ಮೀಲ್ನ ಮಾಡಿರ್ತೀನಿ ಮಧ್ಯಾಹ್ನಕ್ಕೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನನ್ನ ಈವ್ನಿಂಗ್. ಸೊ ಅಡುಗೆ ಅಭಿಯವ್ರಿಗೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಬೇಕಿದ್ರೆ ಚಿಕನ್ ಅಥವಾ ಬಜ್ಜಿ ಏನಾದ್ರು ಬೇಕಿದ್ರೆ ಎಕ್ಸ್ಟ್ರಾ ಹಾಕೊಡ್ತೀನಿ ನೈಟಿಗೆ. ಅದು ಬಿಟ್ಟರೆ ಇನ್ನು ಇದೇ ಥರ ಇರುತ್ತೆ ನನ್ನ ರೊಟೀನ್. ಸೊ ಅಡುಗೆ ಮಾಡಿಬಿಟ್ಟು ಪಾಪುಗೆ ಊಟ ತಿನ್ನಿಸಿ, ನಾವು ಊಟ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಏನೇನು ನನ್ನ ಮಗ ಎಲ್ಲ ಹಾಲ್ ತುಂಬ ಚೆಲ್ಬಿಟ್ಟಿರ್ತಾನೆ, ಒಂದ್ಸಲ ತೋರಿಸ್ತೀನಿ ವಿಡಿಯೋದಲ್ಲಿ ಯಾವಾಗಾದರೂ. ಸೊ ಅದನ್ನೆಲ್ಲ ಚೆಲ್ಬಿಟ್ಟಿರ್ತಾನೆ. ಸೊ ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡು, ಮತ್ತೆ ಮಲ್ಕೋ, ಬೆಳಗ್ಗೆ ಎದ್ದೇಳು, ಹಿಂಗೆ ಇದೇ ಇರುತ್ತೆ ನನ್ನ ರೊಟೀನ್. ಸೊ ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಈ ನನ್ನ ಪುಟ್ಟ ವ್ಲಾಗ್. ಸೊ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ please like, share and subscribe ಮಾಡೋದನ್ನ ಮರಿಬೇಡಿ. ಸೊ ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ನ ಬೆಳೆಸ್ಬೇಕು ನೀವುಗಳು. ಸೊ ನೀವು ಕೊಡೋ ಅಂಥ ಒಂದು ಸಣ್ಣ ಲೈಕ್, ಕಮೆಂಟ್, ಸಬ್ಸ್ಕ್ರೈಬಿಂದ ಸೀರಿಯಸ್ಲಿ ತುಂಬಾ ಮೋಟಿವೇಶನ್ ಸಿಗುತ್ತೆ ನಮಗೆ ವಿಡಿಯೋನ ಮಾಡೋಕ್ಕೆ. So thank you so much. ಯಾರೆಲ್ಲ ಪೇಷನ್ಸಿಂದ ಎಂಡ್ವರೆಗೂ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care. Thank you so much.